ಏನು ಅದಾದರೆ ನಮ್ಮ ತಾಲೂಕು ಇರ್ಬೋದು, ತುಮಕೂರು ಇರ್ಬೋದು, ತುಮಕೂರು ಗ್ರಾಮಾಂತರ, ತುರುವೇಕೆರೆ ಎಲ್ಲ ಏನು ತೊಂದರೆ ಆಗುತ್ತೆ ಅಂತ. ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂದರೆ, ಅವರು ಬೆಡ್ ಲೆವೆಲಿಂದ 2 ಅಡಿ ಮೇಲಿಡಬೇಕಾಯ್ತು ಟ್ಯೂಬ್ನ, ಅವ್ರು 2 ಅಡಿ ಮೇಲಿಡಬೇಕಾಯ್ತು. ಇವತ್ತು 8ರಿಂದ 10 ಅಡಿ ಬೆಡ್ ಲೆವೆಲಿಂದ ಕೆಳಗಿಟ್ಟಿದೆ. ಮತ್ತು ಈ ಕೆನಾಲ್ ಬೆಡ್ ಲೆವೆಲಿಂದ ಏನು ಕುಣಗಲ್ ಭಾಗದಲ್ಲಿ ಹೋಗುತ್ತೋ ಆ ಕೆನಾಲ್ ಬೆಡ್ ಲೆವೆಲ್ಗೆ ಟ್ಯಾಲಿ ಮಾಡಬೇಕು. ಸುಮಾರು 10ರಿಂದ 15 ಅಡಿ ಕೆಳಗೆ ಹೋಗ್ತಾ ಇದೆ. ಮತ್ತು 400 ಕ್ಯೂಸೆಕ್ಸ್ ನೀರು ಹೋಗಿದ್ರೆ, 400 ಕ್ಯೂಸೆಕ್ಸ್ ಡಿಸೈನ್ ಮಾಡಿದರೆ ಡಿಸೈನು ಇರೋದೊಂದು, ಕೆಲಸ ಮಾಡ್ತಿರೋದೊಂದು. 3 ಕಿಲೋಮೀಟ್ರು 5 ಕಿಲೋಮೀಟ್ರಿಗೆ ಫಾಲು 1 ಅಡಿ ಅರ್ಧ ಅಡಿ ಫಾಲ್ ಕೊಡಬೇಕಾಗುತ್ತೆ. ಇವ್ರು 1 ಮೀಟ್ರು 2 ಮೀಟ್ರ್ ಕೊಡ್ಕೊಂಡು ಹೋಗ್ತಾವ್ರೆ. ಅಂದರೆ ದುರುದ್ದೇಶ ಏನು ಅಂದರೆ ಫುಲ್ ಎಳ್ದಾಕ್ಬಿಡುತ್ತೆ ನೀರು. ಸೈಫನಲ್ಲಿ ಫುಲ್ ಎಳ್ದಾಕುತ್ತೆ, ನಿಟ್ಟೂರು ಎಸ್ಕೇಪಿಗೆ ಬರೋ ಹೊತ್ತಿಗೆ ನೀರೇ ಇರಲ್ಲ. ಆ ಮಾರಣ ಹೋಮ ಆಗ್ತೈತೆ. ಹಾಗಾಗಿ ರೈತರುಗಳೆಲ್ಲರೂ ಎಚ್ಚರಿಕೆ. ಮೊನ್ನೆ ಪೊಲೀಸು ಏನು ಕಾಂಗ್ರೆಸ್ ಸರ್ಕಾರ ಎತ್ತಿಟ್ಟು ಎಲ್ಲ ಮುಖಂಡರುಗಳ್ನು ಅರೆಸ್ಟ್ ಮಾಡಿ ಎಲ್ಲ ಗೃಹ ಬಂಧನ ಮಾಡಿರು, ತಗೊಂಡು ಎಲ್ಲೆಲ್ಲ ಹಾಕೊಂಡ್ರು.
ಗುಬ್ಬಿ ತಾಲೂಕು ಮೇಜರಾಗಿ ಅನುಕೂಲ ಆಗಂತ ತಾಲೂಕು, ನಮಗೆ ಮಾರಣ ಹೋಮ ಆಗ್ಬಿಡ್ತೈತೆ.
ಯಾರು
ಯಾವುದೇ ಕಾರಣಕ್ಕೂ ಹೆಂಗೆ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಕಿಚ್ಚಿತ್ತು, ಆ ಕಿಚ್ಚಿತ್ಕೊಂಡು ನಾವು ಮಾಡ್ಬೇಕಾಗ್ತೈತೆ. ಇದನ್ನ ರಾಜಕೀಯವಾಗಿ ನಮ್ಮಮ್ಮ ಪಕ್ಷದ ಮುಖಂಡರುಗಳನ್ನ ತೊಡಗ್ಸೋಣ, ಅವ್ರ ಶಕ್ತಿನೂ ಉಪಯೋಗಿಸ್ಕೊಂಡು ಈ ಕೆನಲ್ನ ನಿಲ್ಸೋಣ. ಮತ್ತೆ ಎಲ್ಲರಲ್ಲಿ ಒಂದು ಮನವಿ ಏನಂದ್ರೆ, ವಾಲಂಟ್ರಿಯಾಗಿ ಎಲ್ಲ ಊರುಗಳಲ್ಲೂ 100 100 100 100 200 200 ಜನ ಹೊರಡಿಸಿ ಮಹಿಳೆಯರನ್ನು ಹೊರಡಿಸ್ಬೇಕು. ಈ ಸತಿ ಹೋರಾಟ ಮಾಡಬೇಕು. ಮತ್ತು ಕೆನಲ್ ಮುಚ್ಚ ಪ್ರೋಗ್ರಾಮು ನಂತರ ಏನು ನಮ್ಮ ತಾಲೂಕಿನಲ್ಲಿ ಏನು ಸುಂಕಾಪುರದ ಆಗಿದೆ, ಕಡಬ ಹೋಬಳಿ ಸುಂಕಾಪುರದಲ್ಲಿ ಆಗಿದೆ, ಅದು ಮುಚ್ಚ ಕೆಲಸ ನಂತರ ಮಾಡೋಣ. ಈ ಬಂದ್ ಯಶಸ್ವಿ ಮಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಬೇಕು. ಇಲ್ಲಪ್ಪ ಇದು ಏನಾದ್ರು ನಾವು ಹೆಚ್ಚು ಕಮ್ಮಿ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇವ್ರು ನೀರು ಬಿಡಲ್ಲ, ದಂಗೆ ಎದ್ದೇಳುತ್ತೆ ಅನ್ನೋದು. ಅವ್ರಿಗೂ ಕೊಡಲಿ, ರಾಮನಗರ ಮತ್ತು ಮಾಗಡಿಯರಿಗೂ ನೀರು ಕೊಡಲಿ, ಕಾನೂನು ಪ್ರಕಾರ ಕೊಡಲಿ. ಕಾನೂನು ಪ್ರಕಾರ ಹೆಂಗೆ ಅಂದರೆ, ಏನು ಈಗ ವೈಡ್ನಿಂಗ್ ಮಾಡಿ 600 ಕೋಟಿ ಖರ್ಚು ಮಾಡಿ ವೈಡ್ನಿಂಗ್ ಮಾಡಿದ್ದಾರೆ, ಅದರಲ್ಲಿ 650 ಕ್ಯೂಸೆಕ್ಸ್ ನೀರು ಕುಣಿಗಲ್ಗೆ ಹರಿತೈತಿ. 1400 ತರ್ಬೋದು. ಮೊದಲು 700ರಿಂದ 800 ಕ್ಯೂಸೆಕ್ಸ್ ನೀರು ತರೋಕ್ಕಾಗ್ತಿರಲಿಲ್ಲ ಚಾನಲಲ್ಲಿ. ಇವಾಗ 1400ರಿಂದ 450 ಕ್ಯೂಸೆಕ್ಸ್ ನೀರು ಸರಾಗವಾಗಿ ಹರಿತೈತಿ. ಅವ್ರಿಗೂ 650 ಕ್ಯೂಸೆಕ್ಸ್ ನೀರು ಕೊಡಲಿ. ವಾಮ ಮಾರ್ಗದಲ್ಲಿ ಹೋಗೋದು ನಿಲ್ಲಿಸ್ಬೇಕು. ಮತ್ತೆ
ಪಡ್ಕೊಬೇಕು ಅಂತ ಅನೇಕ ಹಿರಿಯ ನಾಗರಿಕರಿರ್ಬೋದು, ಹಿರಿಯ ಮುಖಂಡರು, ರೈತ ಹೋರಾಟಗಾರರು, ಅನೇಕ ಹೋರಾಟಗಾರರು ಇವತ್ತು ಇಲ್ಲಿ ಸೇರಿದ್ದೀವಿ.
ಇದೇನು ನಾವು ಮೊನ್ನೆ ಎಲ್ಲ ಅರೆಸ್ಟ್ ಮಾಡಿದ್ದು ಏನೋ ಅನೇಕ ನಾಯಕರುಗಳು ಮಾತಾಡಿದ್ದಾರೆ. ರೈತರು ಇದಕ್ಕೆ ಖಂಡಿತ ಸಹಕಾರ ಮಾಡಬೇಕು. ನಾವೆಲ್ಲ ಏನು ಯಾರಿಗೋ ಅಧ್ಯಕ್ಷನ್ ಕೊಡ್ಲಿಲ್ಲ, ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡ್ಲಿಲ್ಲ, MP ticket ಕೊಡ್ಲಿಲ್ಲ ಅಂತ ಏನು ಹೋರಾಟಕ್ಕೆ ನಾವೆಲ್ಲ ಕರೀತಾ ಇಲ್ಲ. ಗೊತ್ತಿದೆ ಮೊನ್ನೆ ಮಳೆ ಹೋದಾಗ ಏನು ಸಮಸ್ಯೆ ಆಗಿದೆ ಅಂತ ನಮ್ಮ ರೈತರಿಗೆ ಗೊತ್ತಿದೆ. ಖಂಡಿತ 25ನೇ ತಾರೀಕು ನಡೀತಕ್ಕಂಥ ಬಂದ್ಗೆ ತಾವೆಲ್ಲ ಸಹಕಾರ ಮಾಡಬೇಕು. ಯಾರಿಗೆ ಈ ಮಣ್ಣಿನ, ಈ ಜಿಲ್ಲೆಯ ಋಣ, ಈ ಮಣ್ಣಿನ ಋಣ ಇದೆ, ಏನಾದ್ರೂ ಒಂದಿಷ್ಟು ಒಂದು ಕಿಂಚಿತ್ತಾದ್ರೂ ಒಂದು ಇದೆ ಅಂದ್ರೆ ಅವತ್ತಿನ ದಿನ ಎಲ್ಲಾರು ಎಲ್ಲವನ್ನು ಬಂದ್ ಮಾಡಿ ಬೀದಿಗಿಳಿಬೇಕು. ಮೌನವಾಗಿ ನಾವೇನು ನಮ್ಮ ಹಕ್ಕು ಕೇಳ್ತಾ ಇದ್ದೀವಿ, ನಾವು ಬೇರೆ ಇನ್ನೇನು ಇಲ್ಲ. ಯಾಕೆಂತಂದ್ರೆ ಗೊತ್ತಿದೆ ಎಂತೆಂತ ಅನೇಕ ಹೋರಾಟಗಾರರು ಸ್ವತಂತ್ರ ಜೀವನ ಪಣ ಇಟ್ಟು ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಆದ್ರೆ ನಾವು ಒಂದು ಚಿಕ್ಕ ನಾಲೆ, ಒಂದು ನೀರ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಈ ತಾಲೂಕಿನ ಜನ, ನಾಯಕರುಗಳು, ಹೋರಾಟಗಾರರು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಅದು ನಮ್ಗೆ ಒಂದು ಶೋಭೆ ತರ್ತಕ್ಕಂಥದ್ದಲ್ಲ.